ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪೆನ್ಸಿಲ್ ಪ್ಯಾಂಟ್ ಯಾವ ತರ ಕಟ್ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಕಟ್ ಮಾಡೋದು ಯಾವ ತರ, ಸ್ಟಿಚಿಂಗ್ ಮಾಡೋದು ಯಾವ ತರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ನೋಟಿಫಿಕೇಶನ್ ಆಗಿ ಬಂದಿರೋ ವಿಡಿಯೋ ನೋಡಿ ನಿಮ್ಗೆ ಏನಾದ್ರೂ ಡೌಟ್ ಬಂತು ಅಂದ್ರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಅಂತಂದ್ರೆ ವಾಟ್ಸಪ್ ಮೆಸೇಜ್ಗೆ ವಾಯ್ಸ್ ರೆಕಾರ್ಡ್ ಮಾಡಿ, ಇಲ್ಲ ಅಂತಂದ್ರೆ ನಿಮ್ಗೆ ಅನುಕೂಲ ತಕ್ಕಂಗೆ ಟೈಪ್ ಮಾಡಿ ಕಳಿಸಿ. ಒಟ್ನಲ್ಲಿ ಯಾವುದೇ ತರ ಕಳ್ಸಿದ್ರು ಅದಕ್ಕೆ ನಾನು ರೆಸ್ಪಾಂಡ್ ಆಗಿ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಅದೇ ತರನು ಮಾಡ್ತೀನಿ. ಇವತ್ತು ಅಷ್ಟೇ ಈ ವಿಡಿಯೋ ಮಾಡೋದಕ್ಕೂ ತುಂಬಾ ಎರಡ್ ಮೂರು ಸಬ್ಸ್ಕ್ರೈಬರ್ ಕೇಳಿದ್ರು, ಕಮೆಂಟ್ ಮಾಡಿದ್ರು, sir straight pant pencil pant ಅದನ್ನ ಕಟ್ ಮಾಡಿ ಕಟ್ ಮಾಡಿ ಅಂತ. ಅದಕ್ಕೋಸ್ಕರ ಇವತ್ತು ವಿಡಿಯೋದಲ್ಲಿ ಅದ್ ಮಾಡಿದ್ದೀನಿ. ಅದೇ ರೀತಿ ತುಂಬಾ ಜನ ಕಮೆಂಟು ಮಾಡಿದ್ದಾರೆ, thank you sir ಅಂತ ಒಬ್ರು, ಅದಾದ್ಮೇಲೆ thank you so much very useful video ಅಂತ ಒಬ್ರು ಮಾಡಿದ್ದಾರೆ. ಅದೇ ತರ ಫಾರ್ಟಿ ಮತ್ತೆ forty four forty five size katori blouse cutting and stitching ಹೇಳ್ಕೊಡಿ ಸರ್ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಬೈ. ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದ್ರೆ ಎಲ್ಲರೂ ಮಾಡ್ಕೊಂಡು ಹೋಗ್ಬೇಕಲ್ಲ. ಅದೇ ರೀತಿ ಅದೇ ಸೈಜ್ ನಮ್ಗೆ ಬಂದಾಗ ಕಟ್ ಮಾಡ್ಕೊಡ್ತೀನಿ. ಸುಮ್ಮನೆ ಲೈನಿಂಗ್ ವೇಸ್ಟ್ ಮಾಡಿ ಕಟ್ ಮಾಡಿ ಅಂತ ಇದ್ ಮಾಡಬಾರ್ದು. ಖಂಡಿತವಾಗ್ಲೂ ಅದೊಂದು ನೀಟಾಗಿ ಮೆಜರ್ಮೆಂಟ್ ತಕ್ಕೊಂಡು ಅದಕ್ಕೆ ಯಾವ ತರ ಕಟೋರಿ ಕಟ್ ಮಾಡಬೇಕು ಅನ್ನೋದು, ಮತ್ತೆ ಅದನ್ನ ಯಾವ ತರ ಸ್ಟಿಚ್ ಮಾಡಬೇಕು, ಔಟ್ಲುಕ್ ಯಾವ ತರ ಬರುತ್ತೆ ಅನ್ನೋದು ನೀಟಾಗಿ ನಾನು ಖಂಡಿತವಾಗ್ಲೂ ನಿಮ್ಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಸಮಯ ಬೇಕು, ನಮ್ಗೂ ಇಲ್ಲಿ ಸ್ವಲ್ಪ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಕಟಿಂಗ್ ತೋರಿಸ್ಕೊಡಿ ಅಂತ ಹೇಳಿದ್ದಾರೆ. ಆಮೇಲೆ thirty four thirty six thirty size ತೋರಿಸ್ಕೊಟ್ಟಿದ್ದಾರೆ. ಆಮೇಲೆ ತರ್ಟಿ ಫೈವ್ ಫಾರ್ಟಿ ಫೈವ್ ಲಂಗ ಸ್ಕರ್ಟ್ ತೋರಿಸ್ಕೊಡಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಸ್ಕರ್ಟ್ ಮಾಡ್ತೀನಿ ನಾಳೆ ನಾಳೆ ಇದರಲ್ಲಿ. ಆ ತರ ಅಷ್ಟು ಇನ್ನು ತುಂಬಾ ಜನ ಮಾಡಿದ್ದಾರೆ. ಅದೇ ರೀತಿ ನೀವು ಈ ವಿಡಿಯೋನ ನೋಡ್ಬೇಕಾದ್ರೆ ಡೌಟ್ ಬಂದು ಕಮೆಂಟ್ ಮಾಡಿ. ಅದೇ ತರ ಇದನ್ನ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗಿರೋ ಫ್ರೆಂಡ್ಸು ಫ್ಯಾಮಿಲಿ ಅವ್ರಿಗೆ ಏನಾದ್ರು ಕಲ್ತಿರೋರ್ಗು ಇಲ್ಲ ಕಲಿಬೇಕು ಅನ್ಕೊಂಡು ಯಾರಿಗೆ ಡೌಟ್ ಬಂದು ಸ್ವಲ್ಪ ಸಣ್ಣ ಪುಟ್ಟ ಇದ್ರೆ ಇಲ್ಲ ಅಟ್ಲೀಸ್ಟ್ ಕಮೆಂಟ್ ಮಾಡಿ, ಅವ್ರ ಡೌಟ್ ನ ಕ್ಲಿಯರ್ ಮಾಡ್ಕೊಂತಾರೆ. ಹೆಲ್ಪ್ ಮಾಡಕ್ ನಾನು ರೆಡಿ ಇರುತ್ತೆ, ನೀವು ರೆಡಿ ಇರಿ. ನಾನು ಕಷ್ಟಪಟ್ಟು ಕಲ್ತೆ, ಇಷ್ಟಪಟ್ಟು ನಾನು ಕಲ್ಸ್ಕೊಡ್ತೀನಿ, ಯಾವುದೇ ಕಾರಣಕ್ಕೆ ಮಿಸ್ ಮಾಡಿ. ನಾನು ನೆಕ್ಸ್ಟ್ ವೀಕ್ ಅದೇ ರೀತಿ ಈ ವಿಡಿಯೋನ ಲೈಕ್ ಮಾಡೋದು ಮಿಸ್ ಮಾಡಬೇಡಿ. ಎಷ್ಟು ಲೈಕ್ಸ್ ಬಂದ್ರೆ ನನ್ನ ವಿಡಿಯೋ ಇಷ್ಟು ಜನ ನಂಗೆ ಸಪೋರ್ಟ್ ಮಾಡ್ತಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಮಾರ್ಕ್ ಮಾಡಿ ಮೆಜರ್ಮೆಂಟ್ ಬರೆದು ತುಂಬಾ ನೀಟಾಗಿ ಎಲ್ಲರಿಗೂ ಅನುಕೂಲ ಆಗ್ಬೇಕು, ತುಂಬಾ ಸುಲಭವಾದ ರೀತಿಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಡಿಫ್ರೆಂಟ್ ಆಗಿ ಇಲ್ದಿರೆ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ತುಂಬಾ ಸುಲಭವಾಗಿ ತೋರಿಸ್ಕೊಡ್ತಾ ಇದೀನಿ, ಓಕೆನಾ? ಅದೇ ರೀತಿ ನಾವು ಜಾಸ್ತಿ ಮಾತಾಡೋದು, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾತಾಡೋದು ಮುಖ್ಯ. ಕೆಲಸ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಸಬ್ಸ್ಕ್ರೈಬ್ ತುಂಬಾ ಜನ ಕಮೆಂಟ್ ಮಾಡಿದ್ರು ಸ್ಟ್ರೈಟ್ ಪ್ಯಾಂಟ್ನ ಕಟ್ ಮಾಡಿ ಸ್ಟಿಚ್ ಮಾಡಿ ತೋರಿಸಿ ಅಂತ. ಕಟ್ ಮಾಡ್ತಾ ಇದ್ದೀನಿ, ಸ್ಟಿಚಿಂಗ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಒಂದ್ ಸೈಡ್ ಲೈನಿಂಗು ಎರಡು ಲೇಯರ್ ಬರುತ್ತೆ. ಈ ಥರ ಎರಡು ಲೇಯರು ನೀಟಾಗಿ ಹಾಕೊಂಡಿದ್ದೀನಿ. ಇದು ಬ್ಯಾಕಲ್ಲಿ ಎಕ್ಸ್ಟ್ರಾ ಬರುತ್ತೆ, ಅದಕ್ಕೋಸ್ಕರ ಬ್ಯಾಕಲ್ಲಿ ಮೂರು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಫ್ರಂಟಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಈ ಥರ ಫ್ಲಾಟಾಗಿ ಐರನ್ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಲೇಯರ್ ಇದೆ. ನೋಡಿ, ಇದು ಡಬಲ್ ಫೋಲ್ಡ್ ಈ ಕಡೆ ಇದೆ. ಮಾಮೂಲಿ ಸಿಂಗಲ್ ಸಿಂಗಲ್ ಲೇಯರ್ ಬರುತ್ತಲ್ಲ ಹಾನ್ಸ್ ಪೀಸ್ಗಳು, ಅದು ಈ ಆ ಕಡೆ ಹಾಕೊಂಡಿದ್ದೀನಿ. ಇವಾಗ ಮೊದಲನೇದಾಗಿ ಮೇಲ್ಗಡೆಯಿಂದ ಸ್ಟಾರ್ಟ್ ಮಾಡೋಣ. ನಾನು ಮೆಜರ್ಮೆಂಟ್ ಬರ್ಕೊಂಡಿರೋದು ಈ ಥರ ಇದೆ ನೋಡಿ. ಇದೆಲ್ಲ ಸ್ಲೀವ್ಸ್ ಡಿಸೈನ್ಗಳಿದ್ದಾವೆ. ಇದು ಬ್ಯಾಕಲ್ಲಿ ಈ ಥರ ಎಲಾಸ್ಟಿಕ್ಕು ಲೈನಿಂಗು ಈ ಥರ ಬರಬೇಕು ಅಂತ ಬರ್ಕೊಂಡಿದ್ದೀನಿ. ವೇಸ್ಟ್ ಎಲಾಸ್ಟಿಕ್ಕು ಕೆಳಗಡೆ ಹನ್ನೊಂದು ಇಂಚ್ ಲೂಸ್ ಬರ್ಕೊಂಡಿದ್ದೀನಿ ಆ ಥರ. ನೋಡಿ, ಮೊದಲನೇದಾಗಿ ಇಲ್ಲಿ ಫ್ರಂಟ್ ಬರುತ್ತಲ್ಲ, ಫ್ರಂಟಲ್ಲಿ ನೋಡಿ ಎರಡು ಲೈನಿಗೆ ಸಮ ಇದೆಯಾ ನೋಡಿಕೊಂಡು ಫ್ರಂಟಲ್ಲಿ ಮೊದಲನೇದಾಗಿ ಒಂದು ಲೈನ್ ಹಾಕ್ಕೊಂತೀನಿ ಹಿಂಗೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಎಲಾಸ್ಟಿಕ್ ಮೇಲೆ ಬಂದಾಗ ಅರ್ಧ ಇಂಚ್ ಜಾಸ್ತಿ ಬರುತ್ತೆ, ಅದ ಅದಕ್ಕೆ ಅರ್ಧ ಇಂಚು ಮೈನಸ್ ಮಾಡಿ ಹಿಂಗೆ ಇಟ್ಕೊಂಡು ನೋಡಿ ತರ್ಟೀನ್ ಆ್ಯಂಡ್ ಹಾಫ್ಗೆ ಒಂದು ಲೆಂತ್ ಹಾಕ್ತಾ ಇದ್ದೀನಿ. ತರ್ಟೀನ್ಗೆ ಇಲ್ಲಿಂದ ಇಲ್ಲಿಗೆ ಕೆಳಗಡೆ ಜಾಯಿಂಟ್ ಬರುತ್ತಲ್ಲ, ಆ ಜಾಯಿಂಟ್ಗೆ ಕಮಾನ್ ಲೆಂತ್ ಅಂತೀವಿ, ಇದಕ್ಕೆ ಒಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಫುಲ್ ಲೆಂತ್ ಬಂದ್ಬಿಟ್ಟು ಇವ್ರದ್ದು ತರ್ಟಿ ಫೋರ್ ಇದೆ, ಸ್ವಲ್ಪ ಹೈಟ್ ಕಮ್ಮಿ ಇದೆ, ಅದಕ್ಕೋಸ್ಕರ ತರ್ಟಿ ಫೋರ್ ಇದೆ. ಇಲ್ಲಿ ತರ್ಟಿ ಫೋರ್ಗೆ ಒಂದು ಲೈನ್ ಹಾಕೊಂತೀನಿ. ಅದಾದ್ಮೇಲೆ ಕೆಳಗಡೆ ಹಿಂಗೆ ಫೋಲ್ಡ್ ಮಾಡಿ ಅದು ರೆಡಿಮೇಡ್ ಫಿನಿಶಿಂಗ್ ತರ ಕೊಡಬೇಕು, ಅದಕ್ಕೋಸ್ಕರ ಇಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನೀಲ್ ಅಂತ ಅಂತ ಹೇಳ್ತೀವಲ್ಲ, ಅದು ನೀಲಿ ಅಂತಕ್ಕೆ ಅದೇನು ಬೇಕಾಗಿಲ್ಲ, ಒಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಈ ಕಮಾನ್ ಲೆಂತ್ ನಾವೇನ್ ಹೇಳ್ತೀವಿ, ಕೆಳಗಡೆ ಸೊಂಟದಿಂದ ಕೆಳಗಡೆ ಜಾಯಿಂಟ್ ಬರುತ್ತಲ್ಲ ಅಲ್ಲಿಗೊಂದು ಲೈನು. ಆಮೇಲೆ ಇಲ್ಲಿ ಲೆಂತ್ ಹತ್ರ ತರ್ಟಿ ಫೋರ್ಗೆ ಹಾಕಿದೀವಲ್ಲ ಇಲ್ಲಿಗೊಂದು ಲೈನು. ಅದಾದ್ಮೇಲೆ ಎಕ್ಸ್ಟ್ರಾ ಮಾರ್ಜಿನ್ಗೆ ರೆಡಿಮೇಡ್ ತರ ಸೈಡಲ್ಲಿ ಕಟ್ ಬಂದು ಬರುತ್ತೆ, ಅದಕ್ಕೆ ಒಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಸೆಂಟರ್ಗೆ ಇಲ್ಲಿಂದ ಇಲ್ಲಿಗೆ ನಾವೊಂದು ಸೆಂಟರ್ ಲೈನ್ ಅಂತ ಹಾಕೊಂಡಿರ್ತೀವಿ, ಅದಕ್ಕೆ ಲೈನಿಂಗ್ ಸೆಂಟರ್ಗೆ ಅಂತಲ್ಲ, ಇಲ್ಲಿ ಆ ಕಡೆಗೆ ಎಕ್ಸ್ಟ್ರಾ ಬರೋ ಥರ ನಾನೇನು ಮಾಡ್ತೀನಿ, ಇಲ್ಲಿ ಒಂಬತ್ತುವರೆಗೆ ಇಂಚ್ ಒಂದು ಲೈನ್ ಹಾಕೊಂತೀನಿ, ಇಲ್ಲಿ ಒಂಬತ್ತುವರೆಗೆ, ಇಲ್ಲಿ ಒಂಬತ್ತುವರೆಗೆ. ಇದಕ್ಕೆ ಡಿಸ್ಟೆನ್ಸ್ ಏನಿಲ್ಲ, ದೊಡ್ಡ ಸೈಜ್ ಇದೆ ಸ್ವಲ್ಪ ಮುಂದೆ ಹಾಕೊಂತೀನಿ, ಚಿಕ್ಕ ಸೈಜ್ ಸ್ವಲ್ಪ ಕಮ್ಮಿ ಬರ್ಕೊಂತೀನಿ, ಆ ಥರ ಅಷ್ಟೇನೇನಿಲ್ಲ. ಇದಕ್ಕೇನು ಮೆಜರ್ಮೆಂಟ್ಸ್ ಏನು ಬೇಕಾಗಿಲ್ಲ. ಬೇಕಂದ್ರೆ ಲೈನಿಂಗು ಸೆಂಟರ್ ಹಾಕೊಂಬ ಹಾಕೊಂಡು ಕಟ್ ಮಾಡ್ಕೋಬೋದು ಆ ಥರ. ಅದು ಈ ಲೈನಿಂಗ್ ಸೆಂಟರ್ಗೂ ಈ ಲೈನ್ ಹಾಕೋಬೋದು, ಇಲ್ಲ ಸ್ವಲ್ಪ ಈ ಕಡೆನೇ ಬರಲಿ ಲೈನಿಂಗ್ ಆ ಕಡೆ ಸ್ವಲ್ಪ ಜಾಸ್ತಿ ಮಿಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಏನ್ ಮಾಡ್ತಾ ಇದ್ದೀನಿ, ಈ ತರ ಸೆಂಟರ್ ಲೈನ್ ಹಾಕೊಂತ ಇದ್ದೀನಿ. ಓಕೆನಾ? ಅದಾದ್ಮೇಲೆ ಕೆಳಗಡೆ ಏನ್ ಮಾಡ್ಬೇಕು, ಇಲ್ಲಿ ಹನ್ನೊಂದು ಇಂಚ್ ಲೂಸ್ ಇದೆ. ಹನ್ನೊಂದು ಇಂಚ್ ಇದ್ದಾಗ ಬ್ಯಾಕ್ಗೆ ಒಂದ್ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು, ಫ್ರಂಟ್ಗೆ ಏನ್ ಮಾಡ್ಬೇಕು ಒಂದ್ ಇಂಚ್ ಕಮ್ಮಿ ಇಟ್ಕೋಬೇಕು. ಅವಾಗ ಫ್ರಂಟ್ಗೆ ಏನ್ ಮಾಡ್ತೀನಿ ನಾನು ಐದು ಇಂಚ್ ಇಟ್ಕೊಂತೀನಿ. ಐದು ಅಂದ್ರೆ ಎರಡೂವರೆ ನೋಡಿ, ಫ್ರಂಟ್ಗೆ ಹತ್ತು, ಬ್ಯಾಕಿಗೆ ಹನ್ನೊಂದು, ಈ ಥರ. ಇದು ಫ್ರಂಟ್ ಫ್ರಂಟು ಹನ್ನು ಹತ್ತು, ಬ್ಯಾಕು ಹನ್ನೊಂದು. ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ. ಇದು ಮಾಮೂಲಿ ಇದೇ ಸೇಮ್ ಬರುತ್ತೆ, ಆದರೆ ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇವಾಗ ಮಾರ್ಕ್ ಮಾಡಬೇಕಾದ್ರೆ ತೋರಿಸ್ತಾ ಇದೀನಿ, ಏನೊಂದಕ್ಕೆ ಇರಲಿ ಅಂತ ಮಾರ್ಕ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಸೀದಾ ಮೇಲ್ ಬಂದ್ಬಿಡ್ಬೇಕು. ಇಲ್ಲಿ ನಮಗೆ ವೇಸ್ಟ್ ಹತ್ರ ಬಂದ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವೇಸ್ಟ್ ಹತ್ರ ಬಂದ್ಬಿಟ್ಟು ವೇಸ್ಟ್ ಸ್ಲೋ ಲೋ ಇದೆ, ಎಷ್ಟಿದೆ? ತರ್ಟಿ ಸಿಕ್ಸ್ ಇದೆ. ಹಿಂಗೆ ನಾವು ವೇಸ್ಟ್ ಹತ್ರ ಟೈಟಾಗಿ ಇಟ್ಕೊಂತೀವಲ್ಲ ಸೊಂಟದ ಹತ್ರ, ಅಲ್ಲಿ ತರ್ಟಿ ಸಿಕ್ಸ್ ಇದೆ. ಕೆಲ್ ಇಲ್ಲಿ ಬಂದ್ಬಿಟ್ಟು ನಮಗೆ ಫಾರ್ಟಿ ಇದೆ, ಯಾವುದು ಹಿಪ್ ಸೈಜು. ಅವಾಗ ಏನು ಮಾಡಬೇಕು, ನಾವು ಫಾರ್ಟಿ ಇಟ್ಕೋಬೇಕು, ಆಮೇಲೆ ಬ್ಯಾಕಲ್ಲಿ ಎಕ್ಸ್ಟ್ರಾ ಇಟ್ಕೋಬೇಕು. ಅವಾಗ ಏನಾಗುತ್ತೆ ಅಂದರೆ ಫ್ರಂಟು ಹಾಕೊಳ್ಳೋಕೆ ನೀಟಾಗಿ ಈಸಿಯಾಗಿ ಆಗುತ್ತೆ. ಆಮೇಲೆ ಎಲಾಸ್ಟಿಕ್ಕು ತರ್ಟಿ ಸಿಕ್ಸ್ ಟೈಟಾಗಿ ಇಟ್ಕೊಂಡಾಗ ನಮ್ಮದು ಸೊಂಟದ ಮೆಜರ್ಮೆಂಟು ತರ್ಟಿ ಸಿಕ್ಸ್ ಬಂದಿದೆ. ಅಂದರೆ ತರ್ಟಿ ಸಿಕ್ಸಲ್ಲಿ ಮೂರು ಇಂಚ್ ತೆಗೆದು ಬಿಟ್ರೆ ಮೂವತ್ತ್ಮೂರು ಇಂಚ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಹಿಂಗೆ ಎಳೆದು ಎಕ್ಸ್ಪೆಂಡ್ ಜಾಸ್ತಿ ಆಗುತ್ತಲ್ಲ, ಹಿಂಗೆ ಎಳೆದ್ಬಿಟ್ಟು ಹಾಕೊಂಡ್ರೆ ಕರೆಕ್ಟಾಗಿ ಸೊಂಟದ ಹತ್ರ ಗ್ರಿಪ್ ಕರೆಕ್ಟಾಗಿ ಟೈಟಾಗಿ ಕೂತ್ಕೊಂತದೆ. ಅದಕ್ಕೆ ಇವಾಗ ಏನು ಮಾಡಬೇಕು, ಇಲ್ಲಿ ಐದು ಇಂಚ್ ಕೊಡಬೇಕು, ಇಲ್ಲಿ ಐದು ಇಂಚು ಕೊಡಬೇಕು. ಮತ್ತೆ ಅಲ್ಲಿಂದ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು ಇಲ್ಲಿ. ಯಾಕಂದ್ರೆ ಕೂತ್ಕೊಂಡು ಎದ್ದಾಗ ನಮಗೆ ಈ ಕಡೆ ಮುಂದ್ಗಡೆ ನಾವು ಸೆಂಟರ್ ಬರುತ್ತಲ್ಲ, ಸೆಂಟರ್ ಪಾಯಿಂಟ್ ಬರೋ ಜಾಗದಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಈ ಕಡೆ ಬಂದ್ರೆ ಒಂದು ಈ ಕಡೆ ನಾವು ಸೈಡ್ ಪ್ಯಾಕೆಟ್ ಎಲ್ಲ ಇಟ್ಕೊಂತೀವಲ್ಲ, ಅಲ್ಲಿ ಒಂದ್ ಇಂಚ್ ಮಾತ್ರ ಇಟ್ಕೊಳ್ಳಿ ಸಾಕು. ಇಲ್ಲಿ ಅರ್ಧ ಇಂಚು, ಅದೇನಕ್ಕೆ ಅಂದ್ರೆ ಆಮೇಲೆ ತೋರಿಸ್ಕೊಡ್ತೀನಿ ನಾನು. ಆ ಥರ ಇದಿಷ್ಟು ಎರಡು ಮಾರ್ಕಿಂಗ್ ಆಯ್ತಾ. ಅದಾದ್ಮೇಲೆ ನಾನು ಫಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ ಬೆಂಡ್ ಸ್ಕೇಲ್ ಬರುತ್ತೆ ಅಂತ ನೋಡಿ. ಪ್ಯಾಂಟ್ ಸ್ಕೇಲ್ ಇದು ಇಲ್ಲಿ ಯೂಸ್ ಆಗುತ್ತೆ ನಮಗೆ. ಈ ತರ ಇಟ್ಕೊಂಡು ಇದನ್ನ ಈ ತರ ಮಾರ್ಕ್ ಮಾಡಿದೆ. ಅದಾದ್ಮೇಲೆ ಇದನ್ನ ಇಲ್ಲಿ ಈ ತರ ಇದು ಮಾಡ್ಕೊಂಡೆ ನೋಡಿ. ಇಲ್ಲಿ ಫ್ರಂಟ್, ಇಲ್ಲಿ ಇಲ್ಲಿ ಫ್ರಂಟ್ ಬಂದ್ಬಿಟ್ಟು ನಾನು ಏನ್ ಮಾಡಿದ್ದೀನಿ, ಟೆನ್ ಇಟ್ಕೊಂಡಿದ್ದೀನಿ ಒಂದ್ ಸೈಡ್, ಅಂದ್ರೆ ಡಬಲ್ ಸೈಡ್. ಈ ಕಡೆ ಲೆಫ್ಟ್ ರೈಟ್ ಬಂದಾಗ ಟೆನ್ ಟೆನ್ ಟ್ವೆಂಟಿ ಆಗುತ್ತೆ. ಬ್ಯಾಕಿಗೆ ಏನ್ ಮಾಡ್ತೀನಿ, ಟ್ವೆಂಟಿ ಫೈವ್ ಮಾಡ್ತೀನಿ, ಅವಾಗ ಫಾರ್ಟಿ ಫೈವ್ ಬರುತ್ತೆ. ಹಿಪ್ ಸೈಜ್ ಫಾರ್ಟಿ ಇದ್ದಾಗ ಐದು ಇಂಚ್ ಲೂಸ್ ಬಂದ್ರೆ ಕುತ್ಕೊಂಡು ಎದ್ದೊಳಕ್ಕೆ ಕರೆಕ್ಟಾಗಿ ಇರುತ್ತೆ. ಅದು ಇವಾಗ ತೋರಿಸ್ಕೊಡ್ತೀನಿ. ಇದು ಫ್ರಂಟ್, ಇವಾಗ ಫ್ರಂಟ್ ಮಾರ್ಕ್ ಮಾಡಿದೆ, ಅದಕ್ಕೆ ಫ್ರಂಟ್ ಇಲ್ಲಿ ಟೆನ್ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆದು ಬಂದ್ಬಿಟ್ಟು ಆರೂವರೆ ಇಟ್ಕೊಂಡಿದ್ದೀನಿ, ಈ ಕಡೆದು ಆರು ಇಂಚ್ ಇಟ್ಕೊಂಡಿದ್ದೀನಿ. ಓಕೆನಾ? ಇಲ್ಲಿ ಇಲ್ಲಿಂದ ಇಲ್ಲಿಗೆ ಇಲ್ಲಿ ಹತ್ತು ಇಂಚ್ ಇಟ್ಕೊಂಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಆರೂವರೆ, ಇಲ್ಲಿಂದ ಇಲ್ಲಿಗೆ ಆರು ಇಂಚು ಈ ತರ. ಅದಕ್ಕೆ ಬರ್ದು ತೋರಿಸ್ತಾ ಇದ್ದೀನಿ. ಮತ್ತೆ ಮೆಜರ್ಮೆಂಟ್ ಟೇಪ್ಗಳು ಗೊತ್ತಾಗಲ್ಲ ಅಂತ. ಮತ್ತೆ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಸ್ಕೇಲ್ ಸ್ಟ್ರೈಟ್ ಆಗಿ ಹಿಂಗೆ ಇಟ್ಕೊಂಡು ಈ ತರ. ಮತ್ತೆ ಇದು ಈ ತರ. ಇದು ಫ್ರಂಟ್ ಪೀಸ್ ಆಯ್ತು. ಅಂದ್ರೆ ಫ್ರಂಟಿಗೆ ಬರುವಂತ ಸ್ಟ್ರೈಟ್ ಕಟ್, ನಾವು ಪೆನ್ಸಿಲ್ ಪ್ಯಾಂಟ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಫ್ರಂಟ್ ಬರುವಂತ ಪೀಸ್ ಇದು. ಒಂದ್ ಸೈಡು ಇನ್ನೊಂದ್ ಸೈಡು ಎರಡು ಸೇರ್ಸಾಯ್ತು. ಇವಾಗ ಬ್ಯಾಕ್ ಸೈಡು ಫ್ರಂಟ್ಗೆ ನಾವು ಬಗ್ದಾಗ ಏನಾಗುತ್ತೆ, ಚಿಕ್ಕದೇ ಆಗುತ್ತೆ, ಎದ್ದೊಳಕ್ಕೂ ಸೇಮೇ ಆಗುತ್ತೆ. ಅದಕ್ಕೆ ಏನ್ ಮಾಡ್ತೀವಿ, ಯಾವಾಗೂ ಫ್ರಂಟ್ಗೆ ಸ್ಟ್ರೈಟ್ ನಾರ್ಮಲ್ ಆಗಿ ಇಟ್ಕೊಂಡ್ಬಿಡ್ತೀವಿ. ಇದರಲ್ಲಿ ಎಕ್ಸ್ಟ್ರಾ ಇಡುವಂಥದ್ದು ಏನು ಇಲ್ಲ. ಬ್ಯಾಕಲ್ಲಾದ್ರೆ ನಾವು ಬೆಂಡಾದಾಗ ಏನಾಗುತ್ತೆ, ಬ್ಯಾಕಲ್ಲಿ ಪೋರ್ಷನ್ ಎಲ್ಲ ಇದ್ದಾಗ ನಮಗೆ ಕುತ್ಕೊಳ್ಳೋಕೆ ಟೈಟ್ ಆಗ್ಬಿಡುತ್ತೆ. ಆಮೇಲೆ ಕೆಳಗಡೆ ಪ್ಯಾಂಟ್ ಕೆಳಗಡೆ ಕುತ್ಕೊಂಡಾಗ ಪ್ಯಾಂಟ್ ಕೆಳಗಡೆ ಬಂದ್ಬಿಡ್ತಾ ಇರ್ತದೆ. ಏನಕ್ಕೆ ಇದು ಇಲ್ಲಿ ಎಕ್ಸ್ಟ್ರಾ ಕೊಟ್ರೆ ಏನಾಗುತ್ತೆ, ಕುತ್ಕೊಂಡಾಗ ಆ ಎಕ್ಸ್ಟ್ರಾ ಇಲ್ಲಿ ಕವರ್ ಆಗುತ್ತೆ, ಆ ತರ ಅದು. ಇವಾಗ ಏನ್ ಮಾಡಿದ್ವಿ, ಇಲ್ಲಿ ಹತ್ತು ಇಂಚ್ ಇದ್ವಿ, ಬ್ಯಾಕ್ ಇಲ್ಲಿ ಎಷ್ಟು ಬರ್ಕೊಂಡಿದ್ವಿ, ಹನ್ನೊಂದು ಇಂಚು. ಹನ್ನೊಂದು ಇಂಚು ಅಂದ್ರೆ ಎಷ್ಟು ಕಮ್ಮಿ ಇದೆ, ಒಂದ್ ಇಂಚು. ಆ ಒಂದ್ ಇಂಚನ್ನ ಇಲ್ಲಿ ಹಾಕೊಂತೀವಿ ಅಷ್ಟೇ. ಅದಾದ್ಮೇಲೆ ಇಲ್ಲಿ ಬರೋ ಅಷ್ಟರಲ್ಲಿ ಇಲ್ಲಿ ಎರಡು ಇಂಚ್ ಇಟ್ಕೊಂತೀವಿ, ಇಲ್ಲಿ ಎರಡೂವರೆ ಇಟ್ಕೊಂತೀನಿ. ಆಮೇಲೆ ಈ ಕಡೆ ಮೇಲ್ಗಡೆಗೆ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂತೀನಿ. ಈ ಎರಡು ಇಂಚ್ ಏನಕ್ಕೆ ಅಂತಂದ್ರೆ ಕುತ್ಕೊಂಡಾಗ ಒಬ್ಬೊಬ್ರಿಗೆ ಸೇಮ್ ಸೇಮ್ ಇಟ್ಕೊಂತಾರೆ ಸ್ಟ್ರೈಟ್ ಪ್ಯಾಂಟ್ಗೆ. ಅವಾಗ ಏನಾಗುತ್ತೆ ಅಂದ್ರೆ ಕುತ್ಕೊಂಡಾಗ ಹಿಂದ್ಗಡೆ ಪ್ಯಾಂಟ್ ಕೆಳಗಡೆ ಬಂದ್ಬಿಡ್ತಾ ಇರ್ತದೆ. ಏನಕ್ಕೆ ಬರುತ್ತೆ ಅಂತಂದ್ರೆ ನಾವಿಲ್ಲಿ ಎಕ್ಸ್ಟ್ರಾ ಕೊಡಲ್ಲ, ಅದಕ್ಕೆ ಕೆಳಗಡೆ ಬಂದ್ಬಿಡ್ತಾ ಇದೆ. ಇದು ಸೈಡ್ಗೆ, ಇಲ್ಲಿ ಈ ಕಡೆ ಬಂದ್ಬಿಟ್ಟು ಸೈಡ್ಗೆ ಇದು ಬರೋದೆಲ್ಲಿ ಕರೆಕ್ಟಾಗಿ ಸೆಂಟ್ರಲ್ ಬರುತ್ತೆ. ಸೆಂಟ್ರಲ್ ಬಂದಾಗ ಏನಾಗುತ್ತೆ, ನಮ್ಗೆ ಪ್ಯಾಂಟ್ ಬರೋದೇ ಸೆಂಟ್ರಲ್ಲಿ, ಸೈಡಲ್ಲಿ ಯಾವ್ದೋ ಕಾರಣಕ್ಕೂ ಬರಲ್ಲ ಕುತ್ಕೊಂಡಾಗ ಜಾರ್ಕೊಂಡು. ಅದಕ್ಕೆ ಇಲ್ಲಿ ಎಕ್ಸ್ಟ್ರಾ ಕೊಟ್ರೆ ಏನಾಗುತ್ತೆ, ಕುತ್ಕೊಂಡ್ರು ಎದ್ಕೊಂಡ್ರು ಈ ಎರಡು ಇಂಚು ನಮ್ಗೆ ಕವರ್ ಆಗುತ್ತೆ. ಅದಕ್ಕೋಸ್ಕರ ಎರಡು ಇಂಚ್ನ ಅಲ್ಲಿ ಇಟ್ಕೋಬೇಕು ನೋಡಿ. ಅವಾಗ ಈ ಬೆಂಡ್ ಸ್ಕೇಲ್ ತಗೊಂಡು ಸೇಮ್ ಈ ತರ ಮಾರ್ಕಿಂಗು. ಈ ಸೈಡಲ್ಲಿ ಏನು ಬೇಕಾಗಿಲ್ಲ, ಸೆಂಟ್ರಲ್ಲಿ ನಮ್ಗೆ ಮೈನ್ ಪ್ರಾಬ್ಲಮ್ ಬರೋದು, ಅದಕ್ಕೆ ಸೆಂಟ್ರಲ್ ಮಾತ್ರ ಆ ಥರ ಇಟ್ಕೊಬೇಕು ನೋಡಿ. ಈ ತರ ಮಾರ್ಕ್ ಮಾಡ್ಕೊಂಡೆ, ಇಲ್ಲಿ ಈ ತರ ಸ್ಟ್ರೈಟ್ ಆಗಿ ಮಾರ್ಕ್ ಮಾಡ್ಕೊಂಡೆ. ಇವಾಗ ಏನಾಯ್ತು ಇದರಿಂದ ನೋಡಿ, ಇಲ್ಲಿ ಇದು ಎರಡೂವರೆ, ಇದು ಎರಡು ಇಂಚ್ ಇಟ್ಕೊಂಡಿದ್ದೀನಿ, ಇಲ್ಲಿ ಎರಡು ಇಂಚ್ ಇಟ್ಕೊಂಡಿದ್ದೀನಿ, ಇಲ್ಲಿ ಒಂದು ಇಂಚ್ ಇಟ್ಕೊಂಡಿದ್ದೀನಿ, ಒಂದು ಎರಡು, ಇಲ್ಲಿ ಎರಡೂವರೆ, ಇಲ್ಲಿ ಎರಡು. ಇಷ್ಟು ಇಟ್ಕೊಂಡಾಗ ಏನಾಗುತ್ತಂದ್ರೆ ನಮ್ಗೆ ನೋಡಿ ಬ್ಯಾಕಲ್ಲಿ ಇಲ್ಲೂ ಲೂಸ್ ಬಂತು, ಇಲ್ಲೂ ಲೂಸ್ ಬಂತು. ಅವಾಗ ಏನಾಗುತ್ತೆ, ಪ್ಯಾಂಟ್ ಹಾಕೊಂಡ್ರೂ ಮೇಲೂ ಬರಲ್ಲ, ಇಲ್ಲಿ ಕುತ್ಕೊಂಡಾಗ ಈ ಪೋರ್ಷನ್ ಅಲ್ಲಿ ಟೈಟು ಬರಲ್ಲ. ಏನಕ್ಕೆ ಬರಲ್ಲ ಅಂದ್ರೆ ನೋಡಿ, ಫಾರ್ಟಿ ಎಷ್ಟು ನಮ್ಗೆ ಮೆಜರ್ಮೆಂಟ್ ಇರೋದು ಈ ಸೈಜ್ ಇದೇನೋ ಕರೆಕ್ಟ್ ಆಗಿದೆ ಬಿಡು, ತರ್ಟಿ ಸಿಕ್ಸ್ ಗಿಂತ ಜಾಸ್ತಿನೇ ಇಟ್ಟಿದ್ವಿ, ಸೊಂಟ ನಮ್ಗೇನು ಪ್ರಾಬ್ಲಮ್ ಬರಲ್ಲ. ಇಲ್ಲಿ ಕುತ್ಕೊಂಡ್ರೆ ಮೇಲೇನು ಕೆಳಗಡೆನೂ ಬರಲ್ಲ, ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾನು ಇಟ್ಕೊಂಡಿದೀವಿ. ಇಲ್ಲಿ ಹಿಪ್ ಪೋರ್ಷನ್ ಅಲ್ಲಿ ಸ್ವಲ್ಪ ಜಾ ಎಷ್ಟು ಫಾರ್ಟಿ ಇದೆ ಅವ್ರ ಸೈಜು, ಫಾರ್ಟಿಗೆ ಎಷ್ಟು ಬರುತ್ತೆ ನೋಡಿ, ಇಲ್ಲಿ ಲೆವೆನ್ ಟೆನ್ ಟೆನ್, ಇಲ್ಲಿ ಇಲ್ಲೇ ಟ್ವೆಂಟಿ ಬರುತ್ತೆ, ಟ್ವೆಂಟಿ ಟ್ವೆಂಟಿ ಆ ಕಡೆ ಫಾರ್ಟಿ ಫಾರ್ಟಿ ಮತ್ತೆ ಇದೊಂದು ಎರಡೆರಡು ನಾಲ್ಕು, ಫಾರ್ಟಿ ಫೋರ್ ಇಂಚಸ್ ಬರುತ್ತೆ. ನಲವತ್ನಾಲ್ಕು ನಲವತ್ತು ಇಂಚ್ ಅವ್ರದ್ದು ಹಿಪ್ ಸೈಜ್ ಇರೋದು. ನಾವು ಇಲ್ಲಿ ಈ ಪೋರ್ಷನ್ ಅಲ್ಲಿ ಎಷ್ಟು ಕೊಡ್ತಾ ಇದೀವಿ, ನಲವತ್ತ ನಲ್ವತ್ತ ನಾಲ್ಕು ಕೊಡ್ತಾ ಇದ್ದೀವಿ. ಅವ್ರ ಸೈಜ್ ಇರೋದೆಷ್ಟು? ನಲ್ವತ್ತು. ಮೆಜರ್ಮೆಂಟ್ ನಲ್ವತ್ತಿರೋದು, ನಾವು ಲೂಸ್ ಕೊಟ್ಟಿರೋದು ನಲ್ವತ್ನಾಲ್ಕು ಇಂಚು. ಅವಾಗ ಏನಾಗುತ್ತೆ, ಕುತ್ಕೊಂಡಾಗ ಎದ್ದೊಳ್ದಾಗ ಸ್ವಲ್ಪ ಫ್ರೀ ಆಗುತ್ತೆ. ಯಾಕೆ ಅಂತಂದ್ರೆ ಫ್ರೀ ಕೊಡಬೇಕು, ಇದು ಎಕ್ಸ್ಪೆಂಡ್ ಆಗಲ್ಲ. ಅದರಿಂದ ಏನಾಗುತ್ತೆ, ಅವ್ರದ್ದು ಹಿಪ್ ಸೈಜು ಫಾರ್ಟಿ ಇದೆ, ನಲ್ವತ್ತು ಇಂಚ್ ಇದೆ, ನಾನು ನಲ್ವತ್ನಾಲ್ಕು ಕೊಟ್ಟಿದ್ದೀನಿ. ಅವಾಗ ಏನಾಗುತ್ತಂದ್ರೆ ಇಲ್ಲಿ ಲೂಸು ಕುತ್ಕೊಂಡಾಗ ಎದ್ದೊಳ್ದಾಗ ಇದೇ ಮಾಮೂಲಿ ಲೆಗಿಂಗ್ಸ್ ಪ್ಯಾಂಟ್ಗಳು ಬರುತ್ತಲ್ಲ, ಆ ಥರ ಇದು ಎಕ್ಸ್ಪೆಂಡ್ ಆಗಲ್ಲ, ಕಾಟನ್ ಬಟ್ಟೆ. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಇಲ್ಲಿ ಲೂಸ್ ಕೊಟ್ಟಾಗ ಏನಾಗುತ್ತೆ, ಅವ್ರಿಗೆ ಕಂಫರ್ಟ್ ಆಗಿರುತ್ತೆ. ಮತ್ತೆ ಇಲ್ಲಿ ಅಂತೂ ಅಷ್ಟೇ, ಫ್ರಂಟ್ ಕಮ್ಮಿ ಕೊಟ್ಟಿದೀವಿ, ಫ್ರಂಟಲ್ಲಿ ಜಾಸ್ತಿ ಬೇಕಾಗಿಲ್ಲ, ಆಮೇಲೆ ಹೊಟ್ಟೆ ಮೇಲೆ ಬಂದ್ಬಿಡ್ತದೆ ಅದಕ್ಕೆ. ಮತ್ತೆ ಇದು ಅಷ್ಟೇ, ಬ್ಯಾಕಲ್ಲಿ ಏನ್ ಕೊಟ್ಟಿದ್ದೀವಿ, ಹಿಂದ್ಗಡೆ ಕುತ್ಕೊಂಡಾಗ ಕೆಳಗಡೆ ಬಂದ್ಬಿಡ್ತದೆ ಪ್ಯಾಂಟು. ಅದಕ್ಕೋಸ್ಕರ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಕೊಟ್ಟಕ್ಕ ಕುತ್ಕೊಂಡಾಗೂ ಎದ್ದೊಳ್ದಾಗೂ ಏನು ಪ್ರಾಬ್ಲಮ್ ಬರಲ್ಲ. ಇಲ್ಲಿ ಈ ಲೂಸು, ಇಲ್ಲಿ ಈ ಲೆಂತ್ ಕರೆಕ್ಟಾಗಿ ಕೊಟ್ಟಿದ್ದೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಪ್ಯಾಂಟು ಪ್ರಾಬ್ಲಮ್ ಬರಲ್ಲ. ಇದು ಸ್ಟ್ರೈಟ್ ಪ್ಯಾಂಟ್ದು. ಇವಾಗ ಮಾರ್ಕ್ ಮಾಡಿದ್ದೀವಿ, ಮಾರ್ಕಿಂಗ್ ಎಲ್ಲ ಬರ್ದಿದ್ದೀನಿ. ಇವಾಗ next wheel mark. Wheel mark ಏನಕ್ಕೆ ಹಾಕ್ತೀವಿ ಅಂದ್ರೆ, ನಾವ್ ಹಿಂಗ್ ವೀಲ್ ಮಾರ್ಕ್ ಹಾಕಿದ್ರೆ ಕೆಳಗಡೆ ಪೀಸ್ಗೂ ಬಿದ್ದಿರುತ್ತೆ. ಅವಾಗ ಏನ್ ಮಾಡ್ತಾರೆ ಟೈಲರ್ಗಳು, ನಾನು ಎಲ್ಲಿ ವೀಲ್ ಮಾರ್ಕ್ ಹಾಕಿರ್ತೀನಿ ಅದ್ರ ಮೇಲೆ ಹೊಲ್ದಾಗ ಏನಾಗುತ್ತಂದ್ರೆ ನೋಡಿ, ಇಲ್ಲಿ ಸೊಂಟದಿಂದ ಹಿಪ್ಪು ಪೋರ್ಷನ್ಗೆ ಈ ತರ ಬೆಂಡ್ ಆಗಿರುತ್ತೆ. ಅವ್ರೇನ್ ಮಾಡ್ತಾರೆ, ಮಾರ್ಕಿಂಗ್ ಆಗಿಲ್ಲ, ಈ ತರ ವೀಲ್ ಮಾರ್ಕ್ ಹಾಕಿಲ್ಲ, ಕೆಳಗಡೆ ಲೈನ್ ಬಿದ್ದಿಲ್ಲ ಅಂದ್ರೆ ಹಿಂಗ್ ಹಿಡ್ಕೊಂಡು ಸ್ಟ್ರೈಟ್ ಆಗಿ ಹೊಲ್ದ್ಬಿಡ್ತಾರೆ. ಅವಾಗ ಈ ಶೇಪ್ ಅನ್ನೋದು ನಮ್ಗೆ ನಮ್ಗೆ ನೋಡಿ, ಸೊಂಟದಿಂದ ಹಿಪ್ ಪೋರ್ಷನ್ಗೆ ಸ್ವಲ್ಪ ನಮಗೂ ಬೆಂಡಾಗೆ ಇರುತ್ತೆ. ಆ ಬೆಂಡಾಗೆ ಇಲ್ಲೋದನ್ನ ಈ ಬೆಂಡ್ ಮಾರ್ಕ್ ಮಾಡಿದ್ದೀನಿ. ಈ ಬೆಂಡಾಗಿ ಅವರು ಹೊಲಿಯಲ್ಲ, ಸ್ಟ್ರೈಟ್ ಆಗಿ ಹಾಕ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ವೀಲ್ ಮಾರ್ಕ್ ಹಾಕ್ಬಿಟ್ರೆ ಈ ಶೇಪ್ ಹಂಗೇನೆ ನೀಟಾಗಿ ಬರುತ್ತೆ. ಮತ್ತೆ ಈ ಪೋರ್ಷನ್ ಅಷ್ಟೇ ನೋಡಿ, ಈ ತರ ಬೆಂಡ್ ಮಾಡಿದ್ದೀನಿ. ಅವ್ರು ಸ್ಟ್ರೈಟ್ ಆಗಿ ಹೊಲ್ದ್ಬಿಟ್ರೆ ನಾನು ಮಾರ್ಕಿಂಗ್ ಹಾಕಿ ಏನ್ ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ಇದು ವೀಲ್ ಮಾರ್ಕ್ ಅನ್ನೋದು ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಮತ್ತೆ ಕೆಳಗಡೆನೂ ಅಷ್ಟೇ, ಇಲ್ಲಿ ಎಷ್ಟು ಫೋಲ್ಡ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ, ಸುಮ್ನೆ ಒಂದು ಫೋಲ್ಡ್ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ. ಅದೇ ವೀಲ್ ಮಾರ್ಕ್ ಹಾಕಿದ್ರೆ, ಓ ಇಲ್ಲ ಮಾಸ್ಟರ್ ಇಲ್ಲಿ ವೀಲ್ ಮಾರ್ಕ್ ಹಾಕಿದ್ದಾರೆ, ಇದ್ರ ಮೇಲೆ ಇಲ್ಲಿವರೆಗೂ ರೆಡಿ ನಾವು ಮಾಡ್ಬೇಕು ಅಂತ ಮಾಡ್ತಾರೆ. ಅದಕ್ಕೋಸ್ಕರ ನಾನು ವೀಲ್ ಮಾರ್ಕ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಅವರು ನಾನೇನು ವೀಲ್ ಮಾರ್ಕ್ ಹಾಕಿರ್ತೀನಿ ಅದನ್ನ ಫಾಲೋ ಮಾಡ್ಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕಿದ್ದಾರೆ ಅಂದ್ರೆ ಕಣ್ ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ, ಆಲ್ಟ್ರೇಷನ್ ಅನ್ನೋದು ಬರಲ್ಲ. ನೋಡಿ ಈ ತರ. ಮತ್ತೆ ನಾವು ಇದು ಕಟ್ ಮಾಡ್ಬೇಕಾದ್ರೂ ಅಷ್ಟೇ, ಸೈಡಲ್ಲೆಲ್ಲ ಎಲ್ಲೂ ಮಾರ್ಜಿನ್ ಏನ್ ಜಾಸ್ತಿ ಬಿಡಂಗಿಲ್ಲ, ಅರ್ಧ ಇಂಚ್ ಅಷ್ಟೇ ಬಿಟ್ಕೋಬೇಕು. ಅರ್ಧ ಇಂಚ್ ಏನಕ್ಕೆ ಅಂತಂದ್ರೆ ಓರ್ಲಾಕ್ ಹೊಡಿಯಕ್ ಮಾತ್ರ ಅಷ್ಟೇ. ಇವಾಗ ಜೆಂಟ್ಸ್ ಪ್ಯಾಂಟ್ಗಳೆಲ್ಲ ಬರ್ತದೆ ನೋಡಿ, ಆ ಮಾರ್ಜಿನ್ಗಳೆಲ್ಲ ಒಳಗಡೆ ಇರಲ್ಲ ಲೂಸು ಟೈಟ್ ಮಾಡಕ್ಕೆ, ಅವು ಎಷ್ಟು ನೀಟಾಗಿ ಫಿಟ್ಟಿಂಗ್ ಬರ್ತವೆ. ಅದಕ್ಕೋಸ್ಕರ ಅಷ್ಟು ನೀಟ್ ಫಿಟ್ಟಿಂಗ್ ಈ ತರ ಪೆನ್ಸ್ ಸ್ಟ್ರೈಟ್ ಪ್ಯಾಂಟಲ್ಲಿ ಬರಬೇಕು ಅಂತಂದ್ರೆ ಮಾರ್ಜಿನ್ನು ಜಾಸ್ತಿ ಬಿಡಬಾರ್ದು, ಲೂಸು ಟೈಟು ಅವೆಲ್ಲ ಮಾಡೋದಕ್ಕೆ. ಇವಾಗ ಎರಡು ಪೀಸು ನಾವು ಒಟ್ಟಿಗೆ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಏನ್ ಮಾಡ್ತೀವಿ ಫಸ್ಟ್ ಕೆಲಸ ಅಂತಂದ್ರೆ, ಬ್ಯಾಕ್ನ ಕಟ್ ಮಾಡ್ಕೊಂತೀನಿ ಹಿಂಗೆ ಬ್ಯಾಕ್ ಪೀಸು. ಅದಾದ್ಮೇಲೆ ಏನ್ ಮಾಡ್ತೀನಿ, ಹಿಂಗ್ ಫ್ರಂಟ್ ಮೇಲೆ ಎತ್ಕೊಂಡು ಫ್ರಂಟ್ ಪೀಸ್ನ ಇದಕ್ಕೆ ಈ ತರ ಕಟ್ ಮಾಡ್ಕೊಂಡು ಆ ಪೀಸ್ನ ತೆಗೆದ್ಬಿಡ್ತೀನಿ. ಅವಾಗ ಏನಾಗುತ್ತೆ, ಬ್ಯಾಕ್ದು ಫ್ರಂಟ್ದು ಎರಡು ಒಟ್ಟಿಗೆ ಕಟಿಂಗ್ ಆಗುತ್ತೆ. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಫ್ರಂಟ್ ಕಟ್ ಮಾಡ್ಕೊಂತಾರೆ, ಮತ್ತೆ ಅದನ್ನ ಎತ್ಕೊಂಡು ಬ್ಯಾಕ್ ಮೇಲೆ ಇಟ್ಕೊಂಡು ಕಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಹಿಂಗ್ ಎತ್ತಿ ಇಳಿಸ್ ಚೇಂಜ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಫ್ರಂಟ್ಗೂ ಬ್ಯಾಕು ಸ್ವಲ್ಪ ಹಂಗೆ ಹಿಂಗೆ ಜರುಗ್ ಬಿಟ್ಟಿರ್ತಾರೆ. ಮಚಾನ್ ಜರುಗಲ್ಲ, ಕರೆಕ್ಟಾಗಿ ಬಂದ್ರು ಸಂತೋಷ. ಅಕಸ್ಮಾತ್ ನಮ್ಮ ಐಡಿಯಾ ಏನಂತಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಫಿಟ್ಟಿಂಗ್ ನೀಟಾಗಿ ಬರಬೇಕು, ಡಿಸ್ಟರ್ಬೆನ್ಸ್ ಇರಬಾರ್ದು, ಕನ್ಫ್ಯೂಷನ್ ಇರಬಾರ್ದು ಅನ್ನೋ ಉದ್ದೇಶದಿಂದ ನಾನೇನ್ ಮಾಡ್ತಾ ಇದೀನಿ, ಒಂದೇ ಎರಡೇ ಒಟ್ಟಿಗೆನೆ ಬ್ಯಾಕು ಫ್ರಂಟು ನೀಟಾಗಿ ಈ ತರ ಮೆಜರ್ಮೆಂಟ್ ಎಲ್ಲ ಬರೆದು ನೀಟಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾ ಇದೀನಿ. ಮತ್ತೆ ಈಸಿಯಾಗಿ ಇವಾಗ ಓದಿರೋರು ಇರ್ತಾರೆ, ಸ್ವಲ್ಪ ಟ್ಯಾಲೆಂಟ್ ಪರ್ಸನ್ ಇರ್ತಾರೆ, ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಕನ್ನಡದಲ್ಲಿ ಹೇಳಿ ಮೆಜರ್ಮೆಂಟ್ ಬರೆದು ಈ ತರ ತುಂಬಾ ಸುಲಭವಾದ ರೀತಿಯಲ್ಲಿ ಹೇಳ್ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ, ಸರಿನಾ? ಇವಾಗ ಕಟಿಂಗ್ ಸ್ಟಾರ್ಟ್ ಮಾಡೋಣ. ಅದಾಯ್ತು. ಇವಾಗ ನೋಡಿ, ಕೆಳಗಡೆ ಎಕ್ಸ್ಟ್ರಾ ಮಾರ್ಜಿನ್ ಕೊಟ್ಟಿದ್ದೆ ನಾನು, ಆ ಮಾರ್ಜಿನ್ ಕರೆಕ್ಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಕೆಲಸ ಅದಾಯ್ತು. ಸೆಕೆಂಡ್ ಕೆಲಸ, ಈ ಈ ಸೈಡ್ ಅಲ್ಲಿ ನಮ್ಗೆ ಫ್ರಂಟ್ ಬ್ಯಾಕು ಡಿಫ್ರೆನ್ಸ್ ಬರಲ್ಲ. ಅದು ಇದು ಸೈಡ್ ಪ್ಯಾಕೆಟ್ ಬರುತ್ತಲ್ಲ, ಆ ಸೈಡ್ ಬರುವಂಥದ್ದು, ಇದು ಸೆಂಟ್ರಲ್ ಬರುವಂಥದ್ದು, ಇಲ್ಲಿ ಡಿಫ್ರೆನ್ಸ್ ಬರುತ್ತೆ, ಇಲ್ಲೇನು ಬರಲ್ಲ. ಅದಕ್ಕೋಸ್ಕರ ಇಲ್ಲಿ ಡಿಫ್ರೆನ್ಸ್ ಬರಕ್ಕೆ ಏನೂ ಇಲ್ಲ, ಲೆಫ್ಟು ರೈಟು ಸೇಮೇ ಇರುತ್ತೆ. ಅದಕ್ಕೋಸ್ಕರ ಇಲ್ಲೇನ್ ಮಾಡ್ತೀನಿ, ಇಲ್ಲಿ ಸೇಮ್ ಒಂದೇ ತರ ಅರ್ಧ ಇಂಚ್ ಮಾರ್ಜಿನ್ ಬಿಟ್ಬಿಟ್ಟು ಇದನ್ನ ಕಟ್ ಮಾಡ್ಕೊಂತೀನಿ. ಇದಾಯ್ತು. ಈ ಪೀಸ್ನ ತೆಗೆದು ಸೈಡಲ್ಲಿ ಇಟ್ಕೊಂಡೆ. ನೆಕ್ಸ್ಟ್ ಇದನ್ನ ಕಟ್ ಮಾಡೋಣ. ಬ್ಯಾಕ್ ಪೀಸ್ನ ಬ್ಯಾಕು ಫ್ರಂಟ್ ಎರಡು ಇದರಲ್ಲೇ ಇದೆ, ಆದ್ರೆ ಬ್ಯಾಕ್ ಒಳಗಡೆ ಕಟ್ ಮಾಡ್ಕೊಂಡ್ರೆ ಫ್ರಂಟ್ ನಮ್ಗೆ ಈಸಿ ಆಗುತ್ತೆ. ಇಲ್ಲ ಫ್ರಂಟ್ ಕಟ್ ಮಾಡ್ಬಿಟ್ರೆ ಬ್ಯಾ ಇಷ್ಟೆಲ್ಲ ಮಾರ್ಕ್ ಮಾಡಿ ಫ್ರಂಟ್ ಬ್ಯಾಕ್ ಕಟ್ ಆಗೋಗುತ್ತೆ. ಅದಕ್ಕೆ ಹ್ಮ್ ಇಷ್ಟಾಯ್ತು. ಇದಾದ್ಮೇಲೆ ಇದನ್ನ ಎತ್ಕೊಂಡೆ ನೋಡಿ, ಎಲ್ಲೂ ಏನು ಜರುಗಿಸ್ಲೇಬಾರ್ದು, ಎಲ್ಲ ಕಟಿಂಗ್ ಹಂಗೆ ಒಟ್ಟಿಗೆ ಮುಗಿಸ್ತೀವಿ. ಅದಾದ್ಮೇಲೆ ಬ್ಯಾಕ್ನ ಈ ತರ ಕಟ್ ಮಾಡ್ಕೊಂಡೆ. ಈ ಪೀಸು ವೇಸ್ಟ್. ಇವಾಗ ನೆಕ್ಸ್ಟ್ ನೋಡಿ, ಈ ತರ ಹಿಂಗ್ ಮೇಲೆ ಕಿತ್ಕೊಂಡು ಈ ತರ ಫ್ರಂಟ್ನ ಕಟ್ ಮಾಡ್ಕೊಂಡೆ ನೋಡಿ. ಇವಾಗ ಇಷ್ಟು ಡಿಫ್ರೆನ್ಸ್ ಬಂದಾಗ ನಮ್ಗೆ ಬ್ಯಾಕಲ್ಲಿ ಕೆಳಗಡೆ ಪ್ಯಾಂಟ್ ಎಲ್ಲಿ ಬರುತ್ತೆ, ಯಾವುದೇ ಕಾರಣಕ್ಕೂ ಬರಲ್ಲ, ಕರೆಕ್ಟಾಗಿ ಕೂತ್ಕೊಂತದೆ ಪ್ಯಾಂಟ್. ಇಷ್ಟಾಯ್ತಾ? ಇವಾಗ ಈ ಪೀಸ್ನ ಕಟ್ ಮಾಡೋಣ.
ನೋಡಿ ಈ ತರ. ನೋಡಿ, ಈ ಪೀಸ್ ವೇಸ್ಟ್ ಇದೊಂದು. ನೋಡಿ, ಈ ತರ ತುಂಬಾ ಸುಲಭವಾಗಿ ನೋಡಿ, ಇದು ಇಷ್ಟು ಮಾತ್ರ ಬ್ಯಾಕ್ ಎಕ್ಸ್ಟ್ರಾ ಬರುವಂಥದ್ದು. ಯಾಕಂದ್ರೆ ಬ್ಯಾಕಲ್ಲಿ ಶೇಪ್ ಇರುತ್ತೆ ಹಿಪ್ಪು, ಅದಕ್ಕೋಸ್ಕರ ಬ್ಯಾಕಲ್ಲಿ ಮಾತ್ರ ನಮ್ಗೆ ಎಕ್ಸ್ಟ್ರಾ ಬರುತ್ತೆ. ಫ್ರಂಟಲ್ಲಿ ಏನು ಇರಲ್ಲ, ಅದಕ್ಕೆ ಫ್ರಂಟಲ್ಲಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಖಾಂತರ ಕಲಿಬೇಕು ಅನ್ಕೊಂಡಿರೋ ಇಲ್ಲ ಕಲಿಯೋವರೆಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಯಾರಿಗೆ ಆಗಲಿ ಒಂದು ಸ್ವಲ್ಪ ಇದರಲ್ಲಿ ಎಲ್ಲ ಕಟ್ ಮಾಡಕ್ ಬಂದ್ರು ಸ್ವಲ್ಪ ಈ ಪೋರ್ಷನ್ ಮಾರ್ಕ್ ಮಾಡದೇ ಇರೋದು, ಈ ಪೋರ್ಷನ್ ಮಾರ್ಕ್ ಮಾಡೋದು, ಇಲ್ಲ ಈ ಮೆಜರ್ಮೆಂಟ್ ಎಲ್ಲೇ ಡಿಸ್ಟರ್ಬೆನ್ಸ್ ಆದ್ರೂ ಸ್ವಲ್ಪ ಅವ್ರು ಒಂದು ಪಾಯಿಂಟ್ ಹೆಲ್ಪ್ ಆದ್ರೂ ತುಂಬಾ ಖುಷಿ ಪಡ್ತಾರೆ. ಅದರಿಂದ ಈ ವಿಡಿಯೋನ ಮರಿತೀರಾ, ಶೇರ್ ಮಾಡಿ, ಹಂಗೆ ಲೈಕ್ ಮಾಡಿ. ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ತುಂಬಾ ಖುಷಿಯಿಂದ ಮಾಡ್ತೀನಿ. ಓಕೆನಾ? ಡನ್. ಈ ಥರ ಮಾಡಿ.